ಈ ದಿನದ ಸಂದರ್ಶನದಲ್ಲಿ ಚಿಕ್ಕಮಗಳೂರು ಜಿಲ್ಲೆಯ ಎನ್ಆರ್ಪುರ ತಾಲೂಕು ಮಾಗುಂಡಿ ಗ್ರಾಮ ಪಂಚಾಯತಿಯ ಮಾಜಿ ಉಪಾಧ್ಯಕ್ಷರು ಹಾಗೂ ಹಾಲಿ ಅಧ್ಯಕ್ಷರಾದಂತಹ ಶ್ರೀಯುತ ಎನ್ ಅಬ್ದುಲ್ ಲತೀಫ್ ಅವರು ನಮ್ಮ ಉಪಸ್ಥಿತಿಯಲ್ಲಿದ್ದಾರೆ. ಇವರಿಗೆ ಮೀಟ್ your politician ಪರವಾಗಿ ಸ್ವಾಗತ. ಮಾತು ಪ್ರಾರಂಭವಾಗೋದಕ್ಕಿಂತ ಮುಂಚಿತವಾಗಿ ತಮ್ಮ ಒಂದು ಪರಿಚಯ.
ನನ್ನ ಹೆಸರು ಎನ್ ಅಬ್ದುಲ್ ಲತೀಫ್ ಅಂತೇಳಿ. ನನ್ನ ತಂದೆಯ ಹೆಸರು ದಿವಂಗತ ನಸರುದ್ದೀನ್ ಅಹ್ಮದ್ ಅಂತ.
ಹ್ಮ್ ಹ್ಮ್
ನನ್ನ ತಾಯಿ ಬಂದು ಜಮೀಲಾ ಬಾನು, ಅವರು ಕೂಡ ದಿವಂಗತರಾಗಿದ್ದಾರೆ.
ಹ್ಮ್ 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 ನೀವು ಎಷ್ಟು ಜನ ಮಕ್ಕಳು ನೀವು?
ಮತ್ತು ನಾವು ಒಟ್ಟು ಏಳು ಜನ ಮಕ್ಕಳು.
ಹ್ಮ್ ಹ್ಮ್ ಹ್ಮ್
ಹಿರಿಯ ಮಗನಾಗಿ ನಾನು,
ಹ್ಮ್
ಮತ್ತು ಐದು ಜನ ತಂಗಿಯಂದಿರು, ಒಬ್ಬ ತಮ್ಮ.
ಎರಡು ಗಂಡು ಐದು ಹೆಣ್ಣು.
ಎರಡು ಗಂಡು ಐದು ಹೆಣ್ಣು.
ಹ್ಮ್ ಹ್ಮ್
ಐದು ಜನ ಹೆಣ್ಣು ಮಕ್ಕಳಿಗೆ ಮದುವೆ ಮಾಡಿಕೊಟ್ಟಿದ್ದಾರೆ.
ಹ್ಮ್
ಅವರು ಒಬ್ಬರು ಚಿಕ್ಕಬಳ್ಳಾಪುರ, ಒಬ್ಬರು ಚಿಕ್ಕ ಇಬ್ಬರು ಚಿಕ್ಕ ಚಿಕ್ಕಮಗಳೂರು, ಒಬ್ಬರು ಚಿಕ್ಕಬಳ್ಳಾಪುರ, ಇಬ್ಬರು ಬಾಳೆಹೊನ್ನೂರು, ಮತ್ತು ಒಬ್ಬರು ಮಾಗುಂಡಿಯಲ್ಲೇ ವಾಸ ಮಾಡಿಕೊಂಡು ಇದ್ದಾರೆ.
ಹ್ಮ್ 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 ಹ್ಮ್
ಅವರ ಜೀವನ ಸಾಗಿಸ್ತಾ ಇದ್ದಾರೆ.
ಹಾಗೆ ನಿಮ್ಮ ತಮ್ಮ ಏನ್ ಮಾಡ್ತಾರೆ?
ನನ್ನ ತಮ್ಮ ಹಾಲಿ ಈಗ ಗ್ರಾಮ ಸಹಾಯಕನಾಗಿ ಕೆಲಸ ಮಾಡ್ತಾ ಇದ್ದಾನೆ, ಬದ್ರುದ್ದೀನ್ ಅಂತ.
ಏನ್ ಹೆಸರು ಅವ್ರದ್ದು? ಬದ್ರುದ್ದೀನ್ ಅಂತ ಹೇಳಿ. ಹಾಗೆ ಮತ್ತೆ ನೀವು ಮದುವೆ ಆಗಿದೆ ಎಲ್ಲಿಂದ?
ನಾನು ಮದುವೆ ಆಗಿದ್ದು ಸುರತ್ಕಲ್, ದಕ್ಷಿಣ ಕನ್ನಡ ಜಿಲ್ಲೆಯ ಸುರತ್ಕಲ್ ಎಂಬಲ್ಲಿ.
ಹ್ಮ್
ನನ್ನ ಧರ್ಮಪತ್ನಿಯ ಹೆಸರು ಖತೀಜಾ ಬಾನು ಅಂತ.
ಹ್ಮ್ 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 ಓಕೆ. ಹಾಗೆ ನಿಮ್ಮ ಮಕ್ಕಳೆಷ್ಟು?
ನನಗೆ ಮೂರು ಜನ ಮಕ್ಕಳು, ಎರಡು ಗಂಡು ಒಂದು ಹೆಣ್ಣು.
ಹ್ಮ್ ಹ್ಮ್
ಮೊದಲನೇ ಮಗ ನಸರುದ್ದೀನ್ ಅಹಮದ್ ಅಶ್ಫಾಕ್ ಅಂತೇಳಿ.
ಹ್ಮ್ ಹ್ಮ್ ಹ್ಮ್
ಎರಡನೇದು ನನ್ನ ಮಗಳು, ಅವಳ ಹೆಸರು ಜಮೀಲಾ ಬಾನು.
ಹ್ಮ್ ಹ್ಮ್ ಹ್ಮ್
ಮೂರನೇ ಮಗ ನಜ್ಮುದ್ದೀನ್ ಅಂತೇಳಿ.
ನಜ್ಮುದ್ದೀನ್. ಮಗಳಿಗೆ ಎಲ್ಲಿ ಮದುವೆ ಮಾಡಿಕೊಟ್ಟಿರೋದು?
ಮಗಳಿಗೆ ನಾನು ಹಿಂದೆ ಸರ್ವಿಸ್ ಮಾಡ ಸೇವೆ ಮಾಡ್ತಾ ಇದ್ದಂತಹ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಕೆರೆಸಂತೆ ಅಂತೇಳಿ, ಸೊ ಅಲ್ಲಿ ಒಂದು ಸಣ್ಣ ಹಳ್ಳಿಗೆ ಮದುವೆ ಮಾಡಿಕೊಟ್ಟಿದ್ದೇನೆ.
ಹ್ಮ್ ಹ್ಮ್ ಹ್ಮ್
ಮೂಲತಃ ಅವರ ಅಲ್ಲೇ ವಾಸ ಮಾಡಿಕೊಂಡು ಎರಡು ಜನ ಮಕ್ಕಳನ್ನ ಹೊಂದಿದ್ದಾರೆ.
ಹ್ಮ್ ಹ್ಮ್ ಹಾಗೆ ಇದಿಷ್ಟು ನಿಮ್ಮ ಒಂದು ಫ್ಯಾಮಿಲಿ ಪರಿಚಯ. ಹಾಗೆ ನೀವೊಂದು ರಾಜಕೀಯಕ್ಕೋಸ್ಕರ ಹೇಗೆ ಬಂದ್ರಿ, ಏನ್ ಬ್ಯಾಕ್ಗ್ರೌಂಡ್?
ಇಲ್ಲ, ರಾಜಕೀಯ ಅನ್ನೋದು ನನಗೆ ಸುಳುವೇ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಯಾಕೆಂತಂದರೆ ನಾನು ಕಲ್ತಿರೋದು S S L C.
Hmm hmm
So S S L C ಕಲಿತು ಆ ಟೈಮಲ್ಲಿ ಈ ಎಂಪ್ಲಾಯ್ಮೆಂಟ್ ಅನ್ ನಂಬರ್ ಮಾಡಿಸುವಂಥದ್ದು ಒಂದಿತ್ತು.
ಹ್ಮ್ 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 ಹ್ಮ್
ನನ್ನ ತಂದೆಗೆ ಒಂದು ಆಸೆ ಇತ್ತು,
ಹ್ಮ್
ನನ್ನ ಮಗ ಒಂದು ನೌಕರಿಗೆ ಹೋಗಬೇಕು ಅನ್ನೋ ಒಂದು ಆಸೆ ಇತ್ತು.
ಹ್ಮ್ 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 ಹ್ಮ್
ಸೊ ನಾನು ಚಿಕ್ಕಮಗಳೂರಿಗೆ ಹೋಗಿ ಎಂಪ್ಲಾಯ್ಮೆಂಟ್ ನಂಬರನ್ನು ಮಾಡಿಸಿದೆ.
ಹ್ಮ್ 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 ಹ್ಮ್
ಹಲವಾರು ಇಂಟರ್ವ್ಯೂಗಳು ಬರೋದು ಅವಾಗ ಕಾರ್ಡ್ ಮುಖಾಂತರ ಬರೋದು, ನಾನು ಹೋಗ್ತಾ ಇದ್ದೆ ಬರ್ತಾ ಇದ್ದೆ.
ಹೌದು ಹೌದು. ಹ್ಮ್
ಬಟ್ ಎಷ್ಟು ಕಾರ್ಡಿಗೆ ಹೋಗಿ ಬಂದ್ರೂ ನನಗೆ ಇಂಟರ್ವ್ಯೂ ಅಲ್ಲಿ ನಾನು ಸಕ್ಸಸ್ ಆಗ್ತಿರ್ಲಿಲ್ಲ.
ಹ್ಮ್
ಸೊ ಒಂಥರ ಬೇಸರ.
ಬೇಸರ.
ಕೊನೆಗೆ ಕೂಲಿ ಕೆಲಸ ಮಾಡಿದೆ, ಕಾಫಿ ಎಸ್ಟೇಟಲ್ಲಿ ಕೆಲಸ ಮಾಡಿದೆ, ಎಲ್ಲ ಮಾಡ್ತಾ ಇದ್ದೆ.
ಹ್ಮ್ ಹ್ಮ್
ಬಟ್ ಎಲ್ಲೋ ಒಂದು ಕಡೆ ಒಂದು ಆಸೆ, ನಾನು ನೌಕರಿ ಆಗಬೇಕು ಅಂತ ಹೇಳಿ.
ಸರ್ಕಾರಿ ನೌಕರಿ ಹ್ಮ್
ಸೊ ಆ ಒಂದು ಟೈಮಲ್ಲಿ ಮಂಡಲ್ ಪಂಚಾಯತಿ ಕಳೆದು ಗ್ರಾಮ ಪಂಚಾಯತಿ ಬಂದಿತ್ತು ಮ- ಸಾವಿರದ ಒಂಬೈನೂರ ತೊಂಬತ್ಮೂರರಲ್ಲಿ.
ಬಂದಿತ್ತು ತೊಂಬತ್ಮೂರು.
ಸೊ ಮದುವೆ ಆಗಿ ನನ್ನ ಎರಡು ವರ್ಷ ನನಗೆ ಎರಡು ಜನ ಮಕ್ಕಳು, ಆ ಮಗಳು ಮತ್ತೆ ದೊಡ್ಡ ಮಗ.
ಹ್ಮ್
ಆ, ನಿರುದ್ಯೋಗಿ ನಾನು, ಕೆಲಸ ಇಲ್ಲ. ಆ, ಮನೆಯಲ್ಲಿ ತಂದೆಗೆ ವಯಸ್ಸಾಗಿದೆ, ಗ್ರಾಮ ಸಹಾಯಕರು, ಅವರಿಗೆ ಬರ್ತಾ ಇರುವಂತ ಮುನ್ನೂರು ನಾನ್ನೂರು ರೂಪಾಯಿ ಸಂಬಳ, ಮನೆ ತುಂಬ ಯಜಮಾನರು, ಜವಾಬ್ದಾರಿ ಬಿತ್ತು.
ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್
ಬಟ್ ನನ್ನ ಹತ್ರ ಕೆಲಸ ಇಲ್ಲ. ನನಗೆರಡು ಜನ ಮಕ್ಕಳು, ನನ್ನ ತಂಗಿಯಂದರು, ತಂದೆ ತಾಯಿ, ವಯಸ್ಸಾಗಿದೆ.
ಹ್ಮ್. ಹ್ಮ್ ಹ್ಮ್
ಏನು ಮಾಡಬೇಕು ಏನು ಮಾಡಬೇಕು ಅಂದಾಗ ನಾನು ಆವಾಗ ಒಂದು I R D P loan ಅನ್ನೋದು ಬರ್ತಾ ಇತ್ತು.
ಹ್ಮ್
ಸೊ ನನ್ನ ಅವರ ಹೆಸರು ಮಾಜಿ ಅಧ್ಯಕ್ಷರು,
ಹ್ಮ್ ಹ್ಮ್ ಹ್ಮ್
ಮಾಜಿ ಅಧ್ಯಕ್ಷರು ಗ್ರಾಮ ಪಂಚಾಯತಿಯ ಅವರು ಮಾಗುಂಡಿ ಮೋಹನ್ ಅಂತ.
ಹ್ಮ್
ಈಗ ಅವರು ಬಿ ಜೆ ಪಿಯ ಮುಖಂಡರಾಗಿದ್ದಾರೆ.
ಹ್ಮ್ ಹ್ಮ್
ಸೊ ನಾನು I R D P ನೀವು ಉಪಾಧ್ಯಕ್ಷ ಆಗಿದ್ದೀರಿ, ನನಗೆ ಒಂದು ಮೂರು ಸಾವಿರ ರೂಪಾಯಿ ಈ ಸಾಲ ಮಾಡಿಕೊಡಿ ಬ್ಯಾಂಕಿನಿಂದ, ನಾನು ಅದನ್ನು ಇದು ಮಾಡಿಕೊಂಡು ಒಂದು ಜೀವನ ನಡೆಸ್ಕೊಂಡು ಹೋಗ್ತೇನೆ ಅಂತ ಹೇಳಿದೆ.
ಹ್ಮ್
ಸೊ ಏ ಬೇಡಪ್ಪ, ನೀನು ಆ ಥರ ಎಲ್ಲ ಮಾಡ್ಲಿಕ್ಕೆ ಹೋಗಬೇಡ, ಬಾ ನಾನು ಗ್ರಾಮ ಪಂಚಾಯತಿ ನಾನು ಕೆಲಸ ಕೊಡ್ತೀನಿ ಅಂತ ಹೇಳಿ ಹ್ಮ್ ಕರ್ಕೊಂಡು ಹೋದ್ರು.
ಹ್ಮ್ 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 ಹ್ಮ್
ಕರ್ಕೊಂಡು ಹೋಗಿ ಆ ಟೈಮಲ್ಲಿ ನನ್ನ ಚಿಕ್ಕ ನನ್ನ ಚಿಕ್ಕಮ್ಮ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಆ, ಹಮೀದಾ ಬಾನು ಅಂತ.
ಹ್ಮ್ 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 ಹ್ಮ್
ನಾನು ನೂರು ರೂಪಾಯಿ ಸಂಬಳಕ್ಕೆ ನಾನು ಅಟೆಂಡರ್ ಆಗಿ ಸೇರಿದೆ.
ಹ್ಮ್ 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 ನೂರು ರೂಪಾಯಿ ಸಂಬಳ ಅವಾಗ. ಹ್ಮ್
ಆ, ತೊಂಬತ್ಮೂರನೇ ಇಸ್ವಿ.
ಹ್ಮ್ ಹ್ಮ್ ಹ್ಮ್
ಆ ನಂತರದಲ್ಲಿ ಒಂದು ಎಂಟು ವರ್ಷ ಸರ್ವಿಸ್ ಮಾಡಿದೆ.
ಹ್ಮ್
ಸರ್ವಿಸ್ ಮಾಡಿದಾಗ ತೊಂಬತ್ತ ಎಂಟನೇ ಇಸ್ವಿಯಲ್ಲಿ ಸೊ ವೀರಪ್ಪ ಮೊಯ್ಲಿ ಮುಖ್ಯಮಂತ್ರಿಗಳಾಗಿದ್ದಾಗ ಆ, ಗ್ರಾಮ ಪಂಚಾಯಿತಿಯ ನಾನು ಆ ಹೋರಾಟದಲ್ಲಿ ಹೋಗಿದ್ದೆ ಹುಬ್ಬಳ್ಳಿಗೆ.
ಹ್ಮ್ ಹ್ಮ್
ಸೊ ಅಲ್ಲಿ ಅವರು ದೀಪ ಮುಟ್ಟಿ ಒಂದು ಪ್ರಮಾಣ ಮಾಡಿದ್ರು.
ಹ್ಮ್ ಹ್ಮ್ ಹ್ಮ್
ಪ್ರಮಾಣ ಮಾಡಿಬಿಟ್ಟು ಗ್ರಾಮ ಪಂಚಾಯತ್ ನೌಕರನ್ನ ಕಾಯಂಗೊಳಿಸ್ತೀನಿ.
ಹ್ಮ್ ಹ್ಮ್ ಹ್ಮ್
ಸೊ ಅಲ್ಲಿ ನಮಗೆ ಅಲ್ಲಿ ಸೇರಿದವರಿಗೆ ಹೆಚ್ಚು ಕಮ್ಮಿ ತೊಂಬತ್ತ ಒಂಬತ್ತು ಭಾಗ ಗ್ರಾಮ ಪಂಚಾಯತ್ ನೌಕರಿಗೆ ಒಂದು ಆಸೆ ಚಿಗುರುತ್ತೆ.
ಹ್ಮ್ ಪರ್ಮನೆಂಟ್.
ಸೊ ಆಮೇಲೆ ನಾವು ಗ್ರಾಮ ಪಂಚಾಯಿತಿ ಅಂದ್ರೆ ನಮ್ಮ ಜೀವನದ ಒಂದು ಇದು ಅಂತೇಳಿ ನಾವು ಭಾವಿಸ್ಕೊಂಡು ಕೆಲಸ ಮಾಡ್ಲಿಕ್ಕೆ ಶುರು ಮಾಡೋದು.
ಹ್ಮ್ ಹ್ಮ್
ಅದಾಗಿ ಒಂದು ವರ್ಷದಲ್ಲೇ ನಮ್ಮ ಡೀಟೇಲ್ಸ್ ಅನ್ನ ಕಲೆಕ್ಟ್ ಮಾಡಲಿಕ್ಕೆ ಸರ್ಕಾರ ಸ್ಟಾರ್ಟ್ ಮಾಡ್ತು.
Start. ಗ್ರೇಟ್.
ಸೊ ಅದರಲ್ಲಿ ಮೊದಲನೇ ಹಂತದಲ್ಲಿ ಧಾರವಾಡ ಸೈಡಿಂದ ಎಲ್ಲ ನಮ್ಮ ಜಿಲ್ಲೆಗೆ ಕಾರ್ಯದರ್ಶಿಗಳಾಗಿ ಬಂದರು.
ಹ್ಮ್ ಹ್ಮ್
ನಮ್ಮ ಬಂದರು. ನಾನು ಆವಾಗಲೂ ನಾನು ಬಿಲ್ ಕಲೆಕ್ಟರ್ ಆಗಿದ್ದೆ. ಯಾಕಂತಂದರೆ ಸೀನಿಯಾರಿಟಿ ಇಂಥದ್ದು ಮತ್ತು ಮೀಸಲಾತಿ ಇದೆಲ್ಲ ಇತ್ತು.
ಹ್ಮ್.
ಹಾಗಾಗಿ ನನಗೆ ಅಪಾಯಿಂಟ್ಮೆಂಟ್ ಸಿಗೋದು ಸ್ವಲ್ಪ ಲೇಟ್ ಆಯಿತು.
ಹ್ಮ್
ಕೊನೆಗೆ ನನಗೆ ಎರಡು ಸಾವಿರ ಇಸ್ವಿ ಮೇ ಐದಕ್ಕೆ ಆ, ಕಾರ್ಯದರ್ಶಿಯಾಗಿ ಬಡ್ತಿ ಸಿಕ್ತು.
ಗ್ರೇಟ್.
ಬಡ್ತಿ ಸಿಕ್ತು. ಸೊ ನರಸಿಂಹರಾಜಪುರ ತಾಲೂಕಿನ ಕಾನೂರು ಗ್ರಾಮ ಪಂಚಾಯತಿಗೆ ನಾನು ಕಾರ್ಯದರ್ಶಿಯಾಗಿ ನೇಮಕಗೊಂಡೆ.
ಹ್ಮ್
ಹಾಗೆ ನಾನು ಒಬ್ಬ
ಹ್ಮ್ ಹ್ಮ್. ತದನಂತರ ಎಲ್ಲಿಗೆ ಟ್ರಾನ್ಸ್ಫರ್ ಆಯ್ತು ಮತ್ತೆ?
ಇಲ್ಲ, ಅಲ್ಲಿ ನಾನು ಆ, ಒಳ್ಳೆ ರೀತಿ ನನಗೆ ಅಂದರೆ ಪ್ರಥಮವಾಗಿ ಕಾರ್ಯದರ್ಶಿ ಹುದ್ದೆ ಸಿಕ್ತು.
ಹ್ಮ್
ನಾನು ಒಳ್ಳೆ ರೀತಿಯಿಂದ ಕೆಲಸ ಮಾಡ್ತಾ ಇದ್ದೆ.
ಹ್ಮ್
ಸೊ ಆ ನಂತರ ನನಗೆ ಒಂದು ವರ್ಷ ಎರಡು ತಿಂಗಳ ನಂತರ ನನ್ನನ್ನ ಕಡೂರು ತಾಲೂಕಿನ ಸೋಮನಹಳ್ಳಿ ಗ್ರಾಮ ಪಂಚಾಯತಿಗೆ ಕಾರ್ಯದರ್ಶಿಯಾಗಿ ನೇಮಕ ಮಾಡಿದರು.
ಹ್ಮ್ ಹ್ಮ್ ಹ್ಮ್
ಆ, ಅಲ್ಲಿ ಹೋದೆ ನಾನು, ನನಗೆ ಪರಿಚಯ ಇಲ್ಲ.
ಹ್ಮ್
ಆ, ಅಲ್ಲಿ ನನ್ನೊಟ್ಟಿಗೆ ಅಪಾಯಿಂಟ್ಮೆಂಟ್ ಆದ ಕಾರ್ಯದರ್ಶಿನೇ ನನಗೆ ಚಾರ್ಜ್ ಕೊಡ್ಲಿಕ್ಕೆ ಒಂದು ತಿಂಗಳು ಕಾಯಿಸ್ದ.
ಹ್ಮ್ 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 ಹ್ಮ್
ನಾನು ಚಿಕ್ಕಮಗಳೂರಿಂದ ಕಡೂರಿಗೆ ಓಡಾಡ್ತಾ ಇದ್ದೆ ನನ್ನ ತಂಗಿ ಮನೇಲಿ ಇದ್ಕೊಂಡು.
ಹ್ಮ್
ಹಾಗೆ ಹೋದಾಗ ಅಲ್ಲಿ K M Krishnamurthy M L A ಅವರಿದ್ದರು.
hmm hmm
ಅವ್ರ ಹತ್ರ ಹೋಗಿ ನನ್ನ ಅಹವಾಲನ್ನ ಹೇಳ್ಕೊಂಡೆ, ಸರ್ ನಾನು ಈ ಥರ ಸಸ್ಪೆನ್ಷನ್ ಆಗಿ ರಿವೋಕ್ ಆಗಿ ಬಂದಿದ್ದೀನಿ, ನನಗೆ ಚಾರ್ಜ್ ಕೊಡ್ತಾ ಇಲ್ಲ, ಯಾಕೆ ಕೊಡ್ತಾ ಇಲ್ಲ ಬಾ ಕರೆದು ಅಂತೇಳಿ ಅವರು ಅವ್ರದೇ ಅಡ್ವೈಸಲ್ಲಿ ಅವ್ರದೇ ಭಾಷೆಯಲ್ಲಿ ಹೇಳಿ ಆದಮೇಲೆ ನನಗೆ ಅಲ್ಲಿ ಚಾರ್ಜ್ ಕೊಡಿಸಿದ್ರು.
ಹ್ಮ್ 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 ಹ್ಮ್. ಹ್ಮ್
ಅಲ್ಲಿಂದ ನಿರಂತರವಾಗಿ ನಾನು ಆ, ಸೋಮನಹಳ್ಳಿ ಪಂಚಾಯಿತಿಯಲ್ಲಿ ಎಂಟು ಮುಕ್ಕಾಲು ವರ್ಷ ಒಂದೇ ಪಂಚಾಯಿತಿಯಲ್ಲಿ ಕೆಲಸ ಮಾಡ್ತಾ ಇದ್ದೆ.
ಹ್ಮ್ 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 ಹ್ಮ್
ಜೊತೆಯಲ್ಲಿ ಆ, ಯಾರೇ ಕಾರ್ಯದರ್ಶಿಗಳು, ಆವಾಗ ಕಾರ್ಯದರ್ಶಿಗಳಿದ್ರು, ಯಾರೇ ಕಾರ್ಯದರ್ಶಿಗಳು ರಜೆ ಹೋದಾಗ ಅಲ್ಲಿಗೆ ಇನ್ನೊಂದು ಅಡಿಷನಲ್ ಚಾರ್ಜನ್ನು ಹಾಕಿ ಆ, ಬಹುಶಃ ಐವತ್ತೊಂಬತ್ತು ಗ್ರಾಮ ಪಂಚಾಯಿತಿಗಳಲ್ಲಿ ಆ, ಶೇಕಡ ಇಪ್ಪತ್ತೈದು ಭಾಗ ಗ್ರಾಮ ಪಂಚಾಯಿತಿಗಳಲ್ಲಿ, ಅಂದರೆ ವೈಮಲ್ಲಾಪುರ, ಸೋಮನಹಳ್ಳಿ, ಮತಿಘಟ್ಟ, ಕೆರೆಸಂತೆ, ಗಿರಿಯಾಪುರ, ಆ, ವೈ ಎಳ್ಳಂಬಳಸೆ, ಆ, ಇನ್ನು ಆ, ಒಂದು ಹತ್ತಾರು ಗ್ರಾಮ ಪಂಚಾಯಿತಿಗಳಲ್ಲಿ ಕಾರ್ಯದರ್ಶಿಯಾಗಿ ಕೆಲಸ ಮಾಡ್ತಾ ಇದ್ದೆ.
ಹ್ಮ್ ಹ್ಮ್ ಹ್ಮ್. ಹ್ಮ್
ಕೊನೆ ಎರಡು ಸಾವಿರ ಹತ್ತು ಹನ್ನೊಂದರಲ್ಲಿ ಆ, ಸರ್ಕಾರದ ಇದರ ಪ್ರಕಾರ ಆ, ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ಬಂದರು.
ಹ್ಮ್ ಹ್ಮ್
ಸೊ ಇಡೀ ಜಿಲ್ಲೆಯಲ್ಲಿ ಆ, ಆವಾಗ ಕಾರ್ಯದರ್ಶಿಗಳ ಮನಸ್ಸಲ್ಲಿ ನಾವೆಲ್ಲ ಚೆಕ್ಕು, ಆ, ಈ ಹಣದ ವ್ಯವಹಾರಗಳನ್ನು ಮಾಡ್ತಾ ಇದ್ದವರಿಗೆ ಎಲ್ಲೋ ಒಂದು ಕಡೆ ಮುಜುಗರ, ಅಂದ್ರೆ ಆ, ಅದನ್ನ ಅದು ಅಗರ್ಸ್ ಅರಸ್ಕೊಳ್ಳಿಕ್ ಆಗಲ್ಲ, ಓಹ್ ನಾನು ಇನ್ನೊಬ್ಬನ ಕೈಗಳಗಡೆ ಕೆಲಸ ಮಾಡ್ಬೇಕಲ್ಲ ಅನ್ನೋ ಮನಸ್ಥಿತಿಯಲ್ಲಿ ಕಾರ್ಯದರ್ಶಿಗಳಿದ್ರು.
ಹ್ಮ್ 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 ಹ್ಮ್
ನಾ ನಾ ಮೊದಲನೇವನಾಗಿ ನಮಗೆ ಬರುವಂತ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ ಮೊದಲು ಚಾರ್ಜ್ ಕೊಟ್ಟೆ ನಾನು.
ಹ್ಮ್ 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 ಹ್ಮ್
ಅಂದ್ರೆ ಅವರಿಗೆ ಬೇಕಾಗಿರುವಂತ ಎಲ್ಲಾ ಫೆಸಿಲಿಟಿನೂ ನಮ್ಮ ಸಣ್ಣ ಪಂಚಾಯತಿ ಆದ್ರೂ ಕೂಡ ಅದು ಇತಿಹಾಸ ಕೂಡ ಅಲ್ಲಿ ಆ, ಮಾಡಿದೆ, ಮಾಡಿ ಅವರಿಗೆ ಚಾರ್ಜ್ ಕೊಟ್ಟೆ.
ಹ್ಮ್
ಸೊ ಹಾಗೆ ಆ- ಇಷ್ಟು ಗ್ರಾಮ ಪಂಚಾಯತಿಯಲ್ಲಿ ಕೆಲಸ ಮಾಡಿ ಎರಡು ಸಾವಿರ ಹದಿಮೂರು ಆ, ಜೂನ್ ತಿಂಗಳಲ್ಲಿ ನಾನು ಚಿಕ್ಕಮಗಳೂರು ತಾಲೂಕಿನ ಈಶ್ವರಹಳ್ಳಿ ಗ್ರಾಮ ಪಂಚಾಯತಿಗೆ ವರ್ಗಾವಣೆ ಮಾಡಿದೆ.
ಹ್ಮ್ ಹ್ಮ್
ಅಲ್ಲಿನೂ ಕೂಡ ನಾನು ಕಾರ್ಯದರ್ಶಿಯಾಗಿ ಬಂದೆ.
ಹ್ಮ್.
ಬಟ್ ಕಡೂರು ತಾಲೂಕಲ್ಲಿ ಹತ್ತು ಹದಿಮೂರು ಹದಿನಾಲ್ಕರವರೆಗೆ ಮೂರು ನಾಲ್ಕು ವರ್ಷ ಪಂಚಾಯತಿ ಅಭಿವೃದ್ಧಿ ಕೆಲಸ ಮಾಡಿದೆ.
ಹ್ಮ್.
ಅಲ್ಲಿಂದ ಈಶ್ವರಹಳ್ಳಿ ಗ್ರಾಮ ಪಂಚಾಯತಿಲಿ ಬಂದು ನಾನು ಕಾರ್ಯದರ್ಶಿಯಾಗಿ ಕೆಲಸ ಮಾಡ್ತಾ ಇದ್ದೆ.
ಹ್ಮ್. ಹ್ಮ್ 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 ಹ್ಮ್.
ಮತ್ತೇನು ಕಾರ್ಯದರ್ಶಿಯಾಗಿ ರಾಜಪ್ಪ ಅಂತ ಹೇಳಿ ಕಾರ್ಯದರ್ಶಿ ಇವರು ಪಿ ಡಿ ಒ ಇದ್ದರು, ಅವ್ರ ಕೈ ಕೆಳಗಡೆ ಕೆಲಸ ಮಾಡ್ಕೊಂಡು ನಾನು ನನ್ನ ಪಾಡಿಗೆ ಡ್ಯೂಟಿ ಮಾಡ್ಕೊಂಡಿದ್ದೆ.
ಹ್ಮ್. ಹ್ಮ್.
ಜಾವಗಲ್ಲಲ್ಲಿ ನಾನು ಮನೆ ಮಾಡ್ಕೊಂಡಿದ್ದೆ.
ಹ್ಮ್ ಹ್ಮ್.
ಸೊ ಅದಾದ ಮೇಲೆ ನನ್ನ ಕೆಲಸ ಕಾರ್ಯಗಳನ್ನು ನೋಡಿ ಅಲ್ಲಿ ಮಾಚನಹಳ್ಳಿ ಅಂತ ಗ್ರಾಮ ಪಂಚಾಯತಿಯಲ್ಲಿ ಖಾಲಿ ಇರುವಂಥ ಹುದ್ದೆಗೆ ಪಿ ಡಿ ಒ ಆಗಿ
ಬಡ್ತಿ ಆಯ್ತು.
ಬಡ್ತಿ ಆಗಿಲ್ಲ, ನನಗೆ ಅಲ್ಲಿಗೆ ಚಾರ್ಜ್ ಕೊಟ್ಟರು.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಚಾರ್ಜ್ ಕೊಟ್ಟ ಮೇಲೆ ಅಲ್ಲಿ ಹೋಗಿ ನಾನು ಕೆಲಸ ಮಾಡ್ತಾಯಿದ್ದೆ. ನಾನು ಗ್ರೇಡ್ ಟು ಸೆಕ್ರೆಟರಿನೇ ಆದ್ರೂ ಪಿ ಡಿ ಒ ಚಾರ್ಜಲ್ಲಿ ಕೆಲಸ ಮಾಡ್ತಾಯಿದ್ದೆ.
ಹ್ಮ್ ಹ್ಮ್.
ನನ್ನ ಕೈಯಲ್ಲಿ ಆಗಿರುವಂಥ ಬಡಬಗರಿಗೆ ಅಂದರೆ ಯಾವುದೇ ಲೋಪ ಇಲ್ಲದೇ ಎಲ್ಲ ಮೇಂಟೆನೆನ್ಸು ಕೂಡ ಮಾಡಿಕೊಂಡು ನನ್ನ ಪಾಡಿಗೆ ನಾನು ಡ್ಯೂಟಿ ಮಾಡಿಕೊಂಡು ಇದ್ದೆ.
ಹ್ಮ್.
ಎರಡು ಸಾವಿರದ ಹತ್ತೊಂಬತ್ತು ಜುಲೈ ಮೂವತ್ತೊಂದಕ್ಕೆ
ರಿಟೈರ್ಮೆಂಟ್
ರಿಟೈರ್ಮೆಂಟ್ ಆದೆ. ರಿಟೈರ್ಮೆಂಟ್ ಆದಾಗ ಆದ ಮೇಲೆ ನಾನು ಒಂದು ವರ್ಷ ಒಂದು ತಿಂಗಳಲ್ಲಿದ್ದೆ. ಆಮೇಲೆ ನನ್ನ ಪಾಡಿಗೆ ನಾನು ನನ್ನ ಮಾಗುಂಡಿಗೆ ಬಂದೆ.
ಮಾಗುಂಡಿಗೆ ಬಂದ್ರಿ. ಹ್ಮ್ ಹ್ಮ್
ಮಾಗುಂಡಿಗೆ ಬಂದು ನನ್ನ ಪಾಡಿಗೆ ಇದ್ದೆ ನಾನು. ಆವಾಗ ನಮಗೆ ಮನೇನೂ ಇರಲಿಲ್ಲ, ನಮ್ಮ ತಂದೆದು ಹಳೆ ಮನೆ ಇತ್ತು.
ಹ್ಮ್. ಹ್ಮ್.
ಸೊ ಅದನ್ನು ಡೆಮಾಲಿಷ್ ಮಾಡಿ ಈ ಮನೆಯಲ್ಲಿ ಈಗ ವಾಸ ಇದ್ದೀನಿ ನಾನು.
ಹ್ಮ್.
ಸೊ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಬಂದೆ ನಾನು ಆಗಸ್ಟ್ ತಿಂಗಳಲ್ಲಿ.
ಹ್ಮ್.
ಇಪ್ಪತ್ತರಲ್ಲಿ ಕೊರೋನಾ ಮಹಾಮಾರಿ ಬಂತು.
ಹ್ಮ್.
ಹಾಗೇನೆ ಒಂದು ಯೋಚನೆ ಬಂತು ನನಗೆ, ನಾನು ಯಾಕೆ ಆವಾಗ ಒಂದು ಸುದ್ದಿ ಇತ್ತು ಗ್ರಾಮ ಪಂಚಾಯತಿ ಎಲೆಕ್ಷನ್ ನಡೀತದೆ ಅಂತ.
ಹ್ಮ್. ಹ್ಮ್ ಹ್ಮ್.
ಸೊ ನನ್ನ ಮನಸ್ಸಲ್ಲಿ ಒಂದು ಒಂದು ಆಸೆ, ನಾನು ಈ ಪಂಚಾಯತಿಯಲ್ಲಿ ಅಟೆಂಡರ್ ಆದೆ, ಬಿಲ್ ಕಲೆಕ್ಟರ್ ಆದೆ, ಆಮೇಲೆ ಪ್ರಮೋಷನ್ ಆದೆ, ಯಾಕೆ ಮೆಂಬರ್ ಆಗಬಾರ್ದು ಒಂದು ಆಸೆ ಹುಟ್ಟಿತು.
ಹ್ಮ್. ಹ್ಮ್. ಹೌದು. ಹ್ಮ್.
ಸೊ ನಾನು ನನ್ನ ಸ್ನೇಹಿತರ ಹತ್ರ ಹೀಗೇನೆ ಒಂದು ಗಾಳಿ ಸುದ್ದಿನ ಹಬ್ಬಿಸಿದೆ, ನಾನು ಎಲೆಕ್ಷನ್ಗೆ ನಿಲ್ತೇನೆ ಅಂತ.
ಹ್ಮ್. ಹ್ಮ್. ಹ್ಮ್ ಹ್ಮ್ ಹ್ಮ್.
ಸೊ ಈ ಹೊಸ ಜ ಪೀಳಿಗೆಯ ಜನ್ರೇಷನ್ಗೆ ನಾನು ಯಾರು ಅಂತ ಗೊತ್ತಿಲ್ಲ.
ಗೊತ್ತಿಲ್ಲ.
ಇಪ್ಪತ್ತು ವರ್ಷ ಅಥವಾ ಹದಿನೆಂಟು ವರ್ಷ ಹೊಸ ಮತದಾರರು.
ಬೇರೆ ಬೇರೆ ಊರಿನಲ್ಲೇ ಇದ್ರಲ್ಲ, ಡ್ಯೂಟಿ ಮಾಡ್ತಾ ಇದ್ರಿ.
ಹೌದು, ಹಾಗಾಗಿ ನನಗೆ ಯಾರ್ದು ಪರಿಚಯ ಇಲ್ಲ.
ಹ್ಮ್.
ಹೆಚ್ಚು ಕಮ್ಮಿ ನನಗೆ ಆಸೆ ಹುಟ್ಟಿಸಿದ್ದು ನನ್ನ ಆಸೆ ಇತ್ತು, ಬಟ್ ಅದಕ್ಕೆ ಎಣ್ಣೆ ಹಾಕಿ ಅದನ್ನು ಬೆಳೆಸಿದವರು
ಹ್ಮ್. ಹ್ಮ್.
ಮೋಸ್ಟ್ಲಿ ಪ್ರಥಮ ವ್ಯಕ್ತಿ ಅಂತಂದರೆ ಅದು ಕಬೀರ್.
ಹ್ಮ್ ಹ್ಮ್. ಕಬೀರ್ ಅಂತ ಹೇಳಿ ಅಲ್ಲಿ ಇಲ್ಲಿ ಇದೆ.
ನನ್ನ ಅವನು ಆ್ಯಕ್ಚುಲಿ ನಾನು ಊರು ಬಿಟ್ಟಾಗ ಒಂದು ಚಿಕ್ಕ ಹುಡುಗ, ಅವ್ನು ನನ್ನ ನಾನು ಯಾರು ಅಂತ ಅವ್ರಿಗೆ ಪರಿಚಯ ಇಲ್ಲ.
ಹ್ಮ್ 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 ಹ್ಮ್
ಸೊ ಅವನಿಗೇನು ನೋಡೋಣ ಅನ್ನೋ ಒಂದು ರೀತಿಯಲ್ಲಿ ಅವ್ರದ್ದೇನೋ ಪಾಲಿಟಿಕ್ಸ್ ಮಾಡ್ಕೊಂಡಿದ್ದವರು ಅವರೆಲ್ಲ, ಎಲ್ಲ ರಾಜಕಾರಣಿಗಳ ಪರಿಚಯ ಇತ್ತು.
ಹ್ಮ್ ಹ್ಮ್
ಬಟ್ ನನಗೆ ಎನ್ ಆರ್ ಪುರ ತಾಲೂಕಲ್ಲ, ಶೃಂಗೇರಿ ಕ್ಷೇತ್ರದ ಯಾವುದೇ ರಾಜಕಾರಣಿಯ ಪರಿಚಯ ನನಗಿಲ್ಲ.
ಹ್ಮ್. ಹೌದು.
ಚಿಕ್ಕಮಗಳೂರು ತಾಲೂಕಾಗಿರ್ಬೋದು ಅಥವಾ ಕಡೂರು ತಾಲೂಕಿನ ಎಲ್ಲ ರಾಜಕಾರಣಿಗಳ ಪರಿಚಯ ಇದ್ರೂ ಕೂಡ ನನ್ನ ಹುಟ್ಟೂರಾಗಿ ಬಂದ್ರೂ ನನಗೆ ಯಾವ ರಾಜಕಾರಣಿಗಳ ಪರಿಚಯನೂ ಇಲ್ಲ.
ಹ್ಮ್. ಹ್ಮ್.
ಅಂಥದ್ರಲ್ಲಿ ಈ ಕಬೀರ್, ಸೈದ್ ಅಲ್ವಿ ಸೈದ್ ಅಲ್ವಿ, ಮುಸ್ತಫಾ, ಆಮೇಲೆ ಮುಜೀಬು, ಹಾಗೆ ಹಲವಾರು ಪೂರ್ತಿ ನಮ್ಮ ಟೀಮ್.
ಕಬೀರ್ ಕಬೀರ್ ಮತ್ತೆ ಅವರ ಟೋಟಲ್ ಸೈಯದ್ ಅಲ್ವಿ ಮತ್ತೆ ಹ್ಮ್. ಹ್ಮ್. ಅಂದ್ರೆ ಪೂರ್ತಿ ಅವ್ರ ಟೀಮ್.
ಹ್ಮ್ ಹ್ಮ್
ಆಮೇಲೆ ಅಭಿಷೇಕ್ ಅಂತ ಹೇಳಿ, ಕವಿತ್ ಕುಮಾರ್ ಅಂತ ಹೇಳಿ, ಇವರೆಲ್ಲ ಬಂದು ಅವರಿಗೆ ಇವರೆಲ್ಲ ಹೋಗಿ ಹೇಳಿದ್ರು ಈ ತರ ಲತೀಫನ್ನ ನಿಲ್ಸಿದ್ರೆ ಹೇಗೆ ಏನು ಎತ್ತ ಅಂತ ಹೇಳಿ.
ಹ್ಮ್ ಗ್ರೇಟ್. ಹ್ಮ್
ಅವರವರ ಇದರಲ್ಲಿ ನಡೀತು. ಬಟ್ ಮೂಲತಃ ನಾನು ನನ್ನ mentality J D S.
Hmm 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 hmm
So ಅದು ರೆಕಾರ್ಡ್ ಆಗಿ ಹೋಗಿದೆ, ಇವನು ಜೆ ಡಿ ಎಸ್ ಅವನು, ಇವನು ಹೆಂಗೆ ಅನ್ನೋ ರೀತಿ ಮೆಂಟಾಲಿಟಿ ಇದ್ರೂ ಕೂಡ ನೋಡೋಣ, ಏನೋ ಒಂದು ಅನುಭವ ಇದೆಯಲ್ಲ, ಇವ್ರ ಸರ್ವಿಸನ್ನು ತಗೊಳ್ಳೋಣ ಅಂತ ಹೇಳಿ ಅವರೇ ಕನ್ವಿನ್ಸ್ ಮಾಡಿ ನಮ್ಮ ಕ್ಷೇತ್ರದ ಶಾಸಕರ ಹತ್ರ ಹೇಳಿ
ಹ್ಮ್ ಹ್ಮ್ ಹ್ಮ್. ಎಲ್ಲ ಕಾಂಗ್ರೆಸ್ ಬೆಂಬಲಿತಾನೆ ನಿಮಗೆ ಸಪೋರ್ಟ್ ಮಾಡಿ ಸಪೋರ್ಟ್ ಮಾಡಿ ಮೊದಲನೇ ಚುನಾವಣೆ ಮತ್ತು ಗೆದ್ರಿ.
ಸಪೋರ್ಟ್ ಮಾಡಿ ನಿಂತೆ ನಾನು. ಹೌದು.
ಏನ್ ಲೀಡಿಂಗ್ ಇತ್ತು?
ಇನ್ನೂರ ಅರವತ್ತೊಂಬತ್ತು.
ಹೈಯೆಸ್ಟ್ ಲೀಡಿಂಗ್ ಇದೆ ರೆಕಾರ್ಡ್.
ಹೈಯೆಸ್ಟ್ ಗೆದ್ದೆ.
ಓಕೆ, ಹಾಗೆ ಮೊದಲು ನೀವು ಸದಸ್ಯರಾಗಿ ಮತ್ತೆ ಉಪಾಧ್ಯಕ್ಷರಾದ್ರಿ, ಈಗ ಹಾಲಿ ಅಧ್ಯಕ್ಷರು ಕೂಡ ಆಗಿದ್ದಾರೆ.
ಹೌದು.
Okay, great. ನಿಮ್ಮ ಒಂದು ಗ್ರಾಮ ಪಂಚಾಯತ್ ವ್ಯಾಪ್ತಿನಲ್ಲಿ ನೀರಿಗೋಸ್ಕರ ಏನು ಒಂದು ಸೌಲಭ್ಯ ಕೊಟ್ಟಿದ್ದೀರಾ ತಾವು?
ನಮ್ಮ ಗ್ರಾಮ ಪಂಚಾಯತಿಯ ಆದಾಯದಲ್ಲಿ ಭಾರಿ ಹಿಂದುಳಿದ ಗ್ರಾಮ ಪಂಚಾಯತಿ.
ಹೌದು.
ಆ, ನನಗೆ ತಿಳಿದ ಮಟ್ಟಿಗೆ ಒಂದು ನಾಲ್ಕು ಮಳಿಗೆಗಳು, ಮತ್ತೆ ನೀರಿನ ಕಂದಾಯ, ಮತ್ತೆ ಮನೆ ತೆರಿಗೆ, ಇದು ಬಿಟ್ಟರೆ ನಮಗೆ ಆದಾಯ ಯಾವುದೂ ಇಲ್ಲ.
ಹ್ಮ್. ಹ್ಮ್
ಸೊ ಟೋಟಲ್ ನಮ್ಮ ವಾರ್ಷಿಕ ಆದಾಯ ಆರು ಲಕ್ಷದ ಒಳಗೆ.
ಹ್ಮ್
ಸರ್ಕಾರದ ಅನುದಾನ ಒಂದು ಹದಿನೈದನೇ ಹಣಕಾಸು ಒಂದು ಬಿಟ್ಟರೆ, ಮತ್ತೆ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ, ಆ, ಅದು ಆ, ಅದ್ರದ್ದು ಸಿಸ್ಟಮ್ ಗೊತ್ತಿದೆ.
ಹ್ಮ್ ಹ್ಮ್
ಬಟ್ ಅದು ಅವ್ರು ಬರಬೇಕು, ಕೆಲಸ ಕೇಳಬೇಕು.
ನೀರಿಗೋಸ್ಕರ ಜಲ್ ಜೀವನ್ ಮಿಷನ್ ಬೇರೆ ಇದೆ.
ಬಂತು, ನಮ್ಮ ಕಾಲದಲ್ಲೇ ಬಂತು ಅದು.
ಹ್ಮ್. ಹ್ಮ್
ಸ್ವಚ್ಛ ಇದರಲ್ಲಿನೂ ಹಿಂದೆನೂ ಆಗಿತ್ತು, ನಾವು ಬಂದ ಕಾಲದಲ್ಲೇನು ಮಾಡುದು.
ಹ್ಮ್
ಆ, ಪ್ರತಿ ಮನೆಗೂ ಶೌಚಾಲಯ ಇದೆ, ಅದು ನಮ್ಮ ಹಿಂದಿನ ಅವಧಿಯವರು ಮಾಡಿ ಹೋಗಿದ್ದಾರೆ.
ಹ್ಮ್. ಅಲ್ಲ, ನೀರು ನೀರಿನದ್ದು ಜಲ್ ಜೀವನ್
ನೀರಿನ ವಿಚಾರದಲ್ಲಿ ಹೇಳೋದಾದ್ರೆ ಸಫಿಶಿಯಂಟ್ ಹಿಂದಿನ ಇದ್ದ ಆಡಳಿತ ಮಂಡಳಿಯವರು ಒಳ್ಳೆ ರೀತಿಯ ಕೆಲಸ ಮಾಡ್ಕೊಂಡು ಹೋಗಿದ್ರು. ಸೊ ನಾವು ಏನ್ ಮಾಡುದು ಅಂತಂದ್ರೆ ಭದ್ರಾ ನದಿಯ ನೀರನ್ನ ಕುಡಿತಾ ಇದ್ವಿ.
ಹ್ಮ್ ಹ್ಮ್ ಹ್ಮ್
ಈಗಲೂ ಕೂಡ ಭದ್ರಾ ನದಿಯ ನೀರನ್ನ ಕುಡಿತಾ ಇದ್ದೀವಿ. ಸೊ ಯೋಚನೆ ಮಾಡಿದೆ ನಾನು, ಯಾಕೆ ಫಿಲ್ಟರ್ ಬೆಡ್ ಅನ್ನ ಮಾಡಿದ್ರೆ ಆಗುತ್ತಾ ಅಂತ ಅಂತ ಅಷ್ಟು ಸೋರ್ಸ್ ನಮ್ಮ ಹತ್ರ ಇಲ್ಲ.
ಹ್ಮ್ ಹ್ಮ್
ಸರ್ಕಾರದ ಮಟ್ಟದಲ್ಲಿ ಪ್ರಯತ್ನ ಪಟ್ಟು ಆಗ್ಲಿಲ್ಲ. ಬಟ್ ನಾವು ನಮ್ಮೂರಿನ ಜನಗಳಿಗೆ ಈ ನೀರು ಕುಡಿಸೋದು ಅಲ್ಲ ಅನ್ನೋ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ನಮಗೆ ಬಂದಿರುವಂತ ದುಡ್ಡಲ್ಲಿ ಉಳ್- ಸ್ವಲ್ಪ ಉಳಿತಾಯ ಮಾಡಿ, ಆ, ಈ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಬಂದ ಆ, ಏನು ಏನು ಹೇಳ್ತಾರೆ ಅದಕ್ಕೆ, ಅತಿವೃಷ್ಟಿ ಬಂತು.
ಹ್ಮ್ ಹ್ಮ್ ಹ್ಮ್.
ಸೊ ಆ ಟೈಮಲ್ಲಿ ನಮ್ಮ ಊರು ಮುಳುಗಡೆ ಆಗಿತ್ತು.
ಹ್ಮ್
ಆ ಟೈಮಲ್ಲಿ ಸರ್ಕಾರದ ಅನುದಾನದಲ್ಲಿ ಒಂದು ಎರಡು ಕೊಳವೆ ಬಾವಿಗಳನ್ನ ಕೊರೆಸಿದ್ರು.
ಹ್ಮ್ ಹ್ಮ್ ಹ್ಮ್
ಆ ಕೊಳವೆ ಬಾವಿಯಲ್ಲಿ ನೀರಿದೆ ಅನ್ನೋದು ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಇದಕ್ಕೆ ಯಾಕೆ ಮೋಟರ್ ಇಳಿಸಬಾರ್ದು, ಮೋಟರ್ ಇಳಿಸು ನೀರು ಕೊಡಬಾರ್ದು ಅನ್ನೋ ಒಂದು ಕಾನ್ಸೆಪ್ಟ್ ಇಟ್ಟು ನಮ್ಮ ಗ್ರಾಮ ನಮ್ಮ ಸ್ವಂತ ಅನುದಾನದಲ್ಲಿ ಎರಡು ಲಕ್ಷ ರೂಪಾಯಿ ಖರ್ಚು ಮಾಡಿ ನಾವು ಅದನ್ನ
ಹ್ಮ್. ಹ್ಮ್
ಅಲ್ಲಿಗೆ ಒಂದು ಸ್ವಲ್ಪ ನೀರಿನ ಇದ್ದಿದ್ದ, ಅಂದರೆ ಮಳೆಗಾಲದಲ್ಲಿ ಆ ಒಂದು ಕೊಳಚೆ ನೀರನ್ನು ಕುಡಿಯುವಂಥ ಪರಿಸ್ಥಿತಿ ಇತ್ತು, ಸ್ವಲ್ಪ ನಿವಾರಣೆ ಆಯಿತು.
ಹ್ಮ್ ಹ್ಮ್
ಅದೃಷ್ಟವಶಾತ್ ಕೇಂದ್ರ ಸರ್ಕಾರದ ಜಲ್ ಜೀವನ್ ಮಿಷನ್ ಬಂತು.
ಹ್ಮ್
ಸೊ ಅದು ನನ್ನ ಮಟ್ಟಿಗೆ ತೃಪ್ತಿ ಇಲ್ಲ, ನನ್ನ ಮಟ್ಟಿಗೆ ನಾವು ನೆನೆಸಿದ ರೀತಿಯಲ್ಲಿ ಕೆಲಸ ಆಗಲಿಲ್ಲ.
ಹ್ಮ್ ಹ್ಮ್
ಆದ್ರೂ ಕೂಡ ಬಂದಿದ್ದು ಯಾಕೆ ಬಿಡಬೇಕು ಅನ್ನೋ ಕಾರಣದಿಂದ ನಾವು ಇರೋ ಲೆಕ್ಕಾಚಾರದಲ್ಲಿ ಒಂದು ಬೋರನ್ನು ಕೊರೆಸಿ ಅದರಿಂದ ಒಂದು ಸೋರ್ಸನ್ನು ತಗೊಂಡು
ಗ್ರೇಟ್
ನಮ್ಮ ಆತ್ಮತೃಪ್ತಿ ಇದೆ ನಮಗೆ.
ಗ್ರೇಟ್.
ಮತ್ತೆ ನಮ್ಮಲ್ಲಿ ಭೇದ ಭಾವ ಇಲ್ಲ. ನಮ್ಮಲ್ಲಿ ಎರಡು ಜನ ಬಿಜೆಪಿ ಬೆಂಬಲಿತ ಸದಸ್ಯರಿದ್ರು ಕೂಡ ನಾವೆಲ್ಲರೂ ಒಂದೇ.
ಹೌದು, ಅದು ಗ್ರಾಮ ಪಂಚಾಯತಿ ಅಂದ್ಮೇಲೆ ಅದು ಒಂದು ಕುಟುಂಬ ಓಕೆ
ಯಾವುದೇ ರಾಜಕೀಯ ಮಾಡದೇನೆ ನಮ್ಮ ಪಾಡಿಗೆ ನಾವು ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದೀವಿ.
ಹಾಗೆ ರಸ್ತೆಗೋಸ್ಕರ ನಿಮ್ಮ ಒಂದು ಗ್ರಾಮ ಪಂಚಾಯತಿ ವ್ಯಾಪ್ತಿನಲ್ಲಿ ನಿಮ್ಮ ಕಡೆಯಿಂದ ಅಥವಾ ನಿಮ್ಮ ಶಾಸಕರ ಕಡೆಯಿಂದ ಏನೊಂದು ಅಭಿವೃದ್ಧಿಯಾಗಿದೆ?
ನಾನು ಮೊದಲು ಗ್ರಾಮ ಪಂಚಾಯತಿ ಸದಸ್ಯನಾದೆ.
ಹ್ಮ್
ಮತ್ತೆ ಶ್ರೀಮತಿ ಪ್ರಮೀಳಾ ಅವರು ಹಿಂದೆ ಅಧ್ಯಕ್ಷರಾಗಿದ್ದರು.
ಅಧ್ಯಕ್ಷರಾಗಿದ್ದರು.
ಆ ಟೈಮಲ್ಲಿ ನಮಗೆ ಈ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದವರಿಂದ ಒಂದು ಎಸ್ ಸಿ ಎಸ್ ಟಿ ಗ್ರ್ಯಾಂಟಲ್ಲಿ ಒಂದು ಮೂವತ್ತೈದು ಲಕ್ಷ ರೂಪಾಯಿ ಗ್ರ್ಯಾಂಟ್ ಸಿಗುತ್ತೆ ಅನ್ನೋ ಒಂದು ಸೂಕ್ಷ್ಮತೆ ನನ್ ನನಗೆ ಗೊತ್ತಾಯಿತು.
ಹ್ಮ್ ಹ್ಮ್
ಸೊ ಆ ಟೈಮಲ್ಲಿ ನಾನು ಮತ್ತೆ ನನ್ನ ಸ್ನೇಹಿತರಾದ ಸೈದಲ್ವಿ ಮತ್ತೆ ಕಬೀರ್ ನಾವೇನ್ ಮಾಡಿದ್ವು, ಶಾಸಕರ ಮನೆಗೆ ಹೋದ್ವಿ.
ಹ್ಮ್ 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 ಹ್ಮ್
ಶಾಸಕರ ಮನೆಗೆ ಹೋಗಿ ನಾವು ರಿಕ್ವೆಸ್ಟ್ ಮಾಡಿದ್ವಿ, ಸರ್ ಈ ಥರ ಈ ಥರ ಒಂದು S C S T grants ಇದೆ, ಅದರಲ್ಲಿ ಕಾಂಕ್ರೀಟ್ ರಸ್ತೆಗಳು, ಡ್ರೈನೇಜಸ್ ಇದೆ, ಸೊ ನಮ್ಮ ಪಂಚಾಯತಿಗೆ ಕೊಟ್ಟರೆ ಭಾರಿ ಅನುಕೂಲ ಆಗುತ್ತೆ ಅಂತೇಳಿ ನಾವು ಅವ್ರನ್ನ ಬೇಡ್ಕೊಂಡು,
ಹ್ಮ್. ಹ್ಮ್ ಹ್ಮ್ ಹ್ಮ್
ಬಹುಶಃ ಅವರು ಏನು ಯತ್ನ ಮಾಡಿದ್ರೋ ಗೊತ್ತಿಲ್ಲ, ಅಂದ್ರೆ ಹಿಂದಿನ ಅವಧಿಯಲ್ಲಿ, ಅವರ ಹಿಂದಿನ ಅವಧಿ, ಈಗಿನ ಅವಧಿ ಅಲ್ಲ, ಅವಾಗ ಅವರು ಶಾಸಕರೇ ಆಗಿದ್ರು ಕೂಡ ಹಿಂದಿನ ಅವಧಿ, ಅವ್ರು ಹಿಂದೆ ಮುಂದೆ ನೋಡ್ಲಿಲ್ಲ.
ಹ್ಮ್. ಹ್ಮ್ ಹ್ಮ್
ಆ ಮೂವತ್ತು ನಾವು ಏನು ಪತ್ರ ತಗೊಂಡು ಹೋಗಿದ್ದು ಅದಕ್ಕೆ ಅಲ್ಲೇ ಅವರು ಸಹಿ ಮಾಡಿ ನಮ್ಗೆ ಕೊಟ್ಟರು.
ಹ್ಮ್ ಗ್ರಾಂಟ್ ಸ್ಯಾಂಕ್ಷನ್.
ಅದಾಗಿ ಒಂದೇ ಒಂದು ತಿಂಗಳಿಗೆ ಇಂಜಿನಿಯರ್ ಬಂದ್ರು, ಅಳತೆ ಮಾಡಿದ್ರು, ನೋಡಿದ್ರು.
ಹ್ಮ್. ಹ್ಮ್
ಮಾಲ್ಗೋಡ್ ಅಂತ ಒಂದು ಕಾಲೋನಿ, ಪರಿಶಿಷ್ಟ ಜಾತಿಯವರೇ ಇರುವಂತ ಒಂದು ಕಾಲೋನಿಯಲ್ಲಿ ಸುಮಾರು ಒಂದು ಕಿಲೋಮೀಟರ್ನಷ್ಟು ಕಾಂಕ್ರೀಟು ಮತ್ತೆ ಡ್ರೈನೇಜ್ ಕಂಪ್ಲೀಟ್ ಮಾಡ್ತಾರೆ.
ಹ್ಮ್ ಹ್ಮ್
ಇದು ಮೊದಲನೇ ಹಂತ.
ಹ್ಮ್
ಅದಾದ ಮೇಲೆ ನಮ್ಮ ಸುಬ್ಬೇಗೌಡರು ಉಪಾಧ್ಯಕ್ಷರಾಗಿದ್ರು, ಅವರ ಪ್ರಯತ್ನದ ಫಲವಾಗಿ ಆ, ತಂಗಳ ಮನೆ ಮತ್ತೆ ಕೇಶನ್ ಮನೆ ಅಲ್ಲಿನೂ ಕೂಡ, ಮತ್ತೆ ಈಶ್ವರ ದೇವಸ್ಥಾನ, ಅದು ಶಾಸಕರ ಅನುದಾನದಲ್ಲಿ ಅದು ಒಂದು ಮೂರು ಕಾಂಕ್ರೀಟ್ ರಸ್ತೆಗಳನ್ನ ನಾವು ಮಾಡುದು.
ಹ್ಮ್ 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 ಹ್ಮ್. ಹ್ಮ್
ಆಮೇಲೆ ಎನ್ ಆರ್ ಜಿಯಲ್ಲಿ ಕೂಡ ನಾವು ಡ್ರೈನೇಜ್ಗಳನ್ನ ಮೂರ್ನಾಲ್ಕು ಡ್ರೈನೇಜ್ಗಳನ್ನ, ಮತ್ತೆ ಹದಿನೈದನೇ ಹಣಕಾಸಲ್ಲಿನೂ ಕೂಡ ಸ್ವಲ್ಪ ಕಾಂಕ್ರೀಟ್ ರಸ್ತೆ, ಅಂದ್ರೆ ಅನುದಾನ ಲಭ್ಯತೆಗೆ ಅನುಗುಣವಾಗಿ ಕ್ರಿಯಾಯೋಜನೆ ಮಾಡಿಕೊಂಡು ನಾವು ಮಾಡುದು.
ಹ್ಮ್ ಎನ್ ಆರ್ ಜಿನಲ್ಲಿ ಮತ್ತೆ ಬೇರೆ ಏನು ಕಾರ್ಯಕ್ರಮ ಆಗಿದೆ ಅದರಲ್ಲಿ?
ಎನ್ ಆರ್ ಇ ಜಿಯಲ್ಲಿ ಒಂದು ಎರಡು ಕೆರೆಗಳ ಹೂಳನ್ನ ಎತ್ತಿ
ಹ್ಮ್
ಡೆವಲಪ್ಮೆಂಟ್ ಮಾಡುದು. ಬಟ್ ಅದು ತೃಪ್ತಿಯಾಗಿ ಮಾಡ್ಲಿಕ್ಕೆ ಆಗಿಲ್ಲ ನಮ್ಗೆ, ಯಾಕಂದ್ರೆ ಮಲೆನಾಡು ಭಾಗ ಆಗಿರೋದ್ರಿಂದ ಆ ಕೆರೆಗಳ ಅಭಿವೃದ್ಧಿ ಅಂತ ಒಂದು ಇದು ಕಾಣೋದಿಲ್ಲ.
ಹ್ಮ್ ಹ್ಮ್
ಮತ್ತೆ ಕೃಷಿ ಹೊಂಡಗಳು ಇಲ್ಲಿ ಅವಶ್ಯಕತೆ ಬೀಳೋದಿಲ್ಲ, ಯಾಕಂದ್ರೆ ಸ್ವಲ್ಪ ಸ್ವಲ್ಪ ಜಮೀನು, ಹಾಗಾಗಿ ಕೃಷಿ ಹೊಂಡಗಳ ಅವಶ್ಯಕತೆ ಇಲ್ಲಿ ಕಮ್ಮಿ.
ಹೌದು. ಹ್ಮ್
ಮತ್ತೆ ನಾವು ಹಿಂದಿನ ಅವಧಿಯಲ್ಲಿ ಕೆಲವು ಕೃಷಿ ಬಾವಿಗಳನ್ನು ಕೊಟ್ಟಿದ್ರು.
ಹ್ಮ್
ಆಮೇಲೆ ಈ ದನದ ಕೊಟ್ಟಿಗೆ, ಆಮೇಲೆ ಕುರಿ ಶೆಡ್ಗಳು ಅವಶ್ಯಕತೆ ಅವರು ಅವರು ಕೆಲಸ ಕೇಳಿ ಬಂದವರಿಗೆ ಆ ಫೆಸಿಲಿಟಿಗಳನ್ನು ಕೊಟ್ಟಿದ್ದೀವಿ.
ಹ್ಮ್ ಹ್ಮ್
ಈ ಥರ ಹೆಚ್ಚು ಕಮ್ಮಿ ಒಂದು ನಲವತ್ತರಿಂದ ನಲವತ್ತೈದು ಕುಡಿಯುವ ನೀರಿನ ಬಾವಿಗಳು, ರಿಂಗ್ ಬಾವಿಗಳು, ಅದನ್ನು ಹಿಂದಿನ ಅವಧಿಯಲ್ಲಿನೂ ಮಾಡಿದ್ದೀವಿ, ನಮ್ಮ ಅವಧಿಯಲ್ಲಿನೂ ಮೂರು ನಾಲ್ಕು ಮಾಡಿದ್ದೀವಿ ಈ ಎರಡು ವರ್ಷದಲ್ಲಿ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ನಮ್ಮೂರಲ್ಲಿ ಹೇಳಿಕೊಳ್ಳುವಂತಹ ಯಾವುದೇ ಸಮಸ್ಯೆಗಳು ಕುಡಿಯೋ ನೀರಿನ ಬಗ್ಗೆ ಇಲ್ಲ.
ಇಲ್ಲ.
ಇನ್ನೂ ಸ್ವಲ್ಪ ಇಂಪ್ರೂವ್ಮೆಂಟ್ ಮಾಡೋದಿದೆ, ಪ್ರಯತ್ನದಲ್ಲಿ ಇದ್ದೀವಿ, ಮಾಡ್ತೀವಿ.
ಗ್ರೇಟ್. ಹಾಗೆ ಸ್ಕೂಲ್ಗಳು ಮತ್ತು ಅಂಗನವಾಡಿಗಳು ಎಷ್ಟು ಬರುತ್ತೆ? ಅಲ್ಲೆಲ್ಲ ಶೌಚಾಲಯ ಸೌಲಭ್ಯ ಆಗಿರ್ಬೋದು, ನೀರಿನ ಸೌಲಭ್ಯ ಆಗಿರ್ಬೋದು, ಎಲ್ಲ ಇದೆಯಾ?
ಶಾಲೆಗಳ ವಿಚಾರ ಹೇಳೋದಾದರೆ ನಮ್ಮ ಜಿಲ್ಲೆಯಲ್ಲಿ ಬಹುಶಃ ನನಗೆ ತಿಳಿದ ಮಟ್ಟಿಗೆ ರಾಜ್ಯದಲ್ಲೇ ಇರ್ಬೋದು, ಮಾಗುಂಡಿಯ ಪ್ರೌಢಶಾಲೆ ಇರ್ಬೋದು ಅಥವಾ ಹಿರಿಯ ಪ್ರಾಥಮಿಕ ಶಾಲೆ ಇರ್ಬೋದು, ಎರಡು ಕೂಡ ಪ್ರಥಮ ಇದ್ದಾವೆ ಎಲ್ಲ ವಿಚಾರದಲ್ಲಿ.
ಹ್ಮ್ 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 ಗ್ರೇಟ್.
ಫಲಿತಾಂಶದಲ್ಲಿನೂ ಪ್ರಥಮ ಇದೆ, ಶಿಕ್ಷಕರ ಇದು ಕೂಡ ಸಪೋರ್ಟು ಚೆನ್ನಾಗಿದೆ.
ಹ್ಮ್ ಹ್ಮ್
ಬಟ್ ಎಲ್ಲ ಫೆಸಿಲಿಟಿಗಳನ್ನು ಸರ್ಕಾರದ ವತಿಯಿಂದ, ಶಾಸಕರ ವತಿಯಿಂದ ಎಲ್ಲ ಅನುದಾನ, ಕೊಠಡಿಗಳಾಗಿರ್ಬೋದು, ಶೌಚಾಲಯಗಳಾಗಿರ್ಬೋದು, ಅದು ಪ್ರೌಢಶಾಲೆ ಇರ್ಬೋದು, ಪ್ರಾಥಮಿಕ ಶಾಲೆ ಆಗಿರ್ಬೋದು, ನಮ್ಮ ಕೈಯಲ್ಲಿ ಆಗಿರುವಂಥ ಎಲ್ಲ ಪ್ರಯತ್ನಗಳನ್ನು ಮಾಡಿ ತೊಂಬತ್ತು ಭಾಗದಷ್ಟು ಮಾಡಿಕೊಟ್ಟಿದ್ದೀವಿ.
ಹ್ಮ್ ಹ್ಮ್
ಇನ್ನೂ ಮಾಡುವಂಥ ಪ್ರಯತ್ನದಲ್ಲಿ ನಾವಿದ್ದೀವಿ.
ನಿಮ್ಮೊಂದು ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಇದುವರೆಗೂ ಎಷ್ಟು ಮನೆಗಳನ್ನು ಕೊಟ್ಟಿದ್ದೀರಿ?
ನಮ್ಮ ನಮ್ಮ ನಾವು ಚುನಾಯಿತರಾದ ಮೇಲೆ ನಮಗೆ ಬಂದಿರುವಂಥ ಮೂವತ್ತು ಮನೆಗಳೇನು ಬಂದಿದ್ದು, ಅದರಲ್ಲಿ ಇಪ್ಪತ್ತ ಎಂಟು ಮನೆಗಳನ್ನು ನಾವು ಕೊಟ್ಟು, ಎರಡು ಕಾರಣಾಂತರದಿಂದ ಅದು ಆಯ್ಕೆ ಮಾಡಲಿಕ್ಕೆ ಆಗಿಲ್ಲ.
ಹ್ಮ್ ಆಗಲಿಲ್ಲ. ಹ್ಮ್
ಬಟ್ ಅದರಲ್ಲಿ ಮೂರು ಫಲಾನುಭವಿಗಳು ನಿರಾಸಕ್ತಿ ಹೊಂದಿದ್ದಾರೆ.
ಹ್ಮ್
ಇಪ್ಪತ್ತೇಳು ಮನೆಗಳನ್ನು ನಾವು ಅದೇ ವರ್ಷದಲ್ಲಿ ಕಂಪ್ಲೀಟ್ ಮಾಡಿದ್ವಿ.
ಗ್ರೇಟ್. ಹಾಗೆ ಒಂದು ನಿಮ್ಮ ಗ್ರಾಮ ಪಂಚಾಯತಿಯಲ್ಲಿ ಸ್ವಚ್ಛತೆಗೋಸ್ಕರ ಏನು ಒಂದು ಆದ್ಯತೆ ಕೊಟ್ಟಿದ್ದೀರಾ?
ಸ್ವಚ್ಛತೆಗೆ ಹೇಳೋದಾದರೆ, ಸ್ವಚ್ಛ ಭಾರತ್ ಮಿಷನ್ ಯೋಜನೆ ಅಡಿಯಲ್ಲಿ
ಹ್ಮ್
ಒಂದು ವೆಹಿಕಲನ್ನು ತಗೊಂಡು, ಬಟ್ ಇಲ್ಲಿ ಏನಾಗಿದೆ ಅಂತಂದರೆ ನೈಂಟಿ ಫೋರ್ ಸಿ
ಹ್ಮ್
ಒಂದು ಪ್ರಾಬ್ಲಮ್ಮು. ಅಲ್ಲ, ನಾನು ಟಾಪಿಕ್ ಚೇಂಜ್ ಆಯ್ತು ಈಗ.
ಹ್ಮ್
ಸ್ವಚ್ಛತೆಗೆ ಬಂದಾಗ ನಮಗೆ ಘನತ್ಯಾಜ್ಯ ವಿಲೇವಾರಿ ಮಾಡಲಿಕ್ಕೆ ಜಾಗದ ಕೊರತೆ, ಅರಣ್ಯ ಅದ ಅದನ್ನು ಯಾವ ರೀತಿ ವಿವರಣೆ ಮಾಡಬೇಕು ಅಂತ ನಮಗೆ ಅರ್ಥ ಆಗ್ತಿಲ್ಲ.
ಜಾಗದ ಕೊರತೆ. ಅಲ್ಲೇ.
ಜಾಗ ನಮ್ಮದು,
ಹ್ಮ್
ಜಿಲ್ಲಾಧಿಕಾರಿಗಳು ನಮಗೆ ಜಾಗ ಕೊಟ್ಟಿದ್ದಾರೆ ಐದು ಎಕರೆ ನಿವೇಶನಕ್ಕೆ ಅಂತ.
ಹ್ಮ್
ಅಲ್ಲಿ ನಾವು ನಿವೇಶನ ಬೇರೆ ತಾತ್ಕಾಲಿಕ ತಾಂತ್ರಿಕ ಕಾರಣಗಳಿಂದ ನಿವೇಶನ ಕೊಡ್ಲಿಕ್ಕಾಗಿಲ್ಲ. ಬಟ್ ನಾವು ಅಲ್ಲಿ ಕಸ ವಿಲೇವಾರಿ ಮಾಡಲಿಕ್ಕೆ ಒಂದು ಗುಂಡಿ ತೋಡಿ ಏನೋ ಒಂದು ಮಾಡ್ತೀವಿ ಅಂತಂದಾಗ ಅರಣ್ಯ ಇಲಾಖೆಯವರ ಅಡೆತಡೆ. ಬಟ್ ಅದಕ್ಕೂ ನಮಗೆ ಸಹ ಶಾಸಕರ ಸಹಕಾರ ಮತ್ತೆ ಜನಪ್ರತಿನಿಧಿಗಳು ಬೇರೆಯವರ ಸಹಕಾರದಿಂದ, ಮುಖಂಡರುಗಳ ಸಹಕಾರದಿಂದ ನಾವು ತಾತ್ಕಾಲಿಕ ಒಂದು ಗುಂಡಿ ಮಾಡಿ ದಿನಂಪ್ರತಿ ಅಂದರೆ ಎರಡು ದಿನಕ್ಕೊಮ್ಮೆ ಪ್ರತಿ ಮನೆಯ ಕಸನ್ನ ನಾವು ವಿಲೇವಾರಿ ಮಾಡ್ತಾ ಇದ್ದೀವಿ.
ಅಡೆತಡೆ. ಹ್ಮ್ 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 ಹ್ಮ್
ಸೊ ಇನ್ನೂ ಸ್ವಲ್ಪ ಇಂಪ್ರೂವ್ಮೆಂಟ್ ಮಾಡೋದಿದೆ. ಬಟ್ ನಮಗೆ ತಾಂತ್ರಿಕ ಅಂದರೆ ಅರಣ್ಯ ಇಲಾಖೆ ಮತ್ತು ತಾಂತ್ರಿಕ ಕೆಲವು ತೊಂದರೆಗಳಿಂದ ಸ್ವಲ್ಪ ಕಷ್ಟ ಆಗಿದೆ. ಬಟ್ ಅದು ಕೂಡ ಅಚೀವ್ಮೆಂಟ್ ಮಾಡ್ತೀವಿ ಅನ್ನೋ ಭರವಸೆ ನಮಗಿದೆ.
ಗ್ರೇಟ್. ಹಾಗೆ ಒಂದು ನಿಮ್ಮ ಗ್ರಾಮ ಪಂಚಾಯತಿ ಎಲ್ಲ ಸದಸ್ಯರು ಮತ್ತು ನಿಮ್ಮ ಒಂದು ಪಿ ಡಿ ಒ ಆಗಿರ್ಬೋದು, ಸೆಕ್ರೆಟರಿಗಳಾಗಿರ್ಬೋದು, ಹೇಗೆ ನಿಮಗೆ ಒಂದು ಸಪೋರ್ಟ್ ಆಗಿದೆ?
ಇಲ್ಲ, ಹಿಂದಿನ ಅವಧಿಯಲ್ಲಿನೂ ಕೂಡ ನಾನು ಗ್ರಾಮ ಪಂಚಾಯಿತಿಯಲ್ಲಿ ಇಪ್ಪತ್ತು ವರ್ಷ ಇಪ್ಪತ್ತೈದು ವರ್ಷ ಸೇವೆ ಮಾಡಿರೋ ಅನುಭವನ ಅವರಿಗೆ ಹೇಳ್ಕೊಡ್ತಾ ಇದ್ದೆ.
ಹ್ಮ್
ಅವರು ಕೂಡ ಅದನ್ನು ಒಳ್ಳೆ ರೀತಿಯಿಂದ ಬಳಸ್ಕೊಂಡ್ರು.
ಎಸ್.
ಸೊ ಹಾಗೆ ನಮ್ಮ ಆರು ಜನ ಸದಸ್ಯರು ನಾವು.
ಹ್ಮ್
ನಾನು ಹಿರಿಯ ಸದಸ್ಯ ಇದ್ದಿದ್ರಲ್ಲಿ, ಬಾಕಿ ಎಲ್ಲ ಯಂಗ್ಸ್ಟರ್ಸ್.
ಹ್ಮ್ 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 ಹ್ಮ್
ಮೂರು ಜನ ಮಹಿಳೆಯರಿದ್ದಾರೆ, ಮೂರು ಜನ, ಅದರಲ್ಲಿ ಮೂರು ಜನ fifty percent S C S T ಇದ್ದಾರೆ.
ಹೌದು.
ಅದು ಒಂಥರ ಸಂತೋಷ.
ಹ್ಮ್
ಯಾಕಂತಂದರೆ ನಾವು ಮತ್ತು ನಮ್ಮ ಪಂಚಾಯಿತಿಯ ಸ್ಪೆಷಾಲಿಟಿ ಏನು ಅಂತಂದರೆ, ನಾವು ಈ ಸರ್ಕಾರದಿಂದ ಬಂದಿರುವಂಥ ಅನುದಾನ, ನಾನು ನನ್ನ ಅನುಭವದಲ್ಲಿ ನೋಡಿರೋದು, ಅನುದಾನ ಒಂದು ಲಕ್ಷ ರೂಪಾಯಿ ಬಂತು ಅಂದರೆ ಹತ್ತು ಜನ ಮೆಂಬರ್ ಇದ್ರೆ ಹತ್ತು ಹತ್ತತ್ತು ಸಾವಿರ ರೂಪಾಯಿ ಹಂಚ್ಕೊಳ್ಳುವಂಥ ಒಂದು ಪದ್ಧತಿ ಇತ್ತು.
ಹ್ಮ್ ಹ್ಮ್ ಹೌದೌದು.
ಅದು ನಾವು ಬೇಡ ಅಂದ್ರೂ ಕೂಡ ಕೇಳ್ತಿರ್ಲಿಲ್ಲ.
ಹ್ಮ್
ಬಟ್ ನಾವು ಅದನ್ನ ಅವಾಯ್ಡ್ ಮಾಡಿದ್ವಿ.
ಹ್ಮ್
ನಮ್ಮ ಪಂಚಾಯಿತಿಯಲ್ಲಿ ಅನುದಾನ ಬಂದರೆ ಒಂದು ಅನುದಾನ ಒಂದು ಒಂದು ಕೆಲಸಕ್ಕೆ.
ಹಾಂ ಹಾಂ ಅದಕ್ಕೆಲ್ಲರೂ ಒಮ್ಮತ ಇದೆ.
ಎಸ್, ಅದ ಅದನ್ನ ನಾವು ಅಚೀವ್ಮೆಂಟ್ ಮಾಡಿದ್ವಿ.
ಇದು ತುಂಬ ದೊಡ್ಡ ಗ್ರೇಟ್.
ಆ ಥರ ಈಗ ಒಂದು ಲಕ್ಷ ಬಂದರೆ ಐವತ್ತು ಸಾವಿರ ಒಂದು ಬ್ಲಾಕಿಗೆ, ಐವತ್ತು ಸಾವಿರ ಇನ್ನೊಂದು ಬ್ಲಾಕಿಗೆ.
ಹ್ಮ್ ಹ್ಮ್
ಅದಕ್ಕೆ ಆ ಐವತ್ತು ಸಾವಿರದಲ್ಲಿ ಏನು ಬರುತ್ತೋ ಅದನ್ನು ಸಫಿಷಿಯೆಂಟಾಗಿ ಮಾಡೋಣ ಅನ್ನೋ ತೀರ್ಮಾನ ಮಾಡ್ಕೊಂಡು, ಅದು ಮೊದಲನೇ ತೀರ್ಮಾನನೇ.
ಹ್ಮ್ ಹ್ಮ್
ಅದಕ್ಕೆ ಎಲ್ಲ ಸಹ ಮೆಂಬರ್ಗಳು ಆವತ್ತೂ ಸಹಕಾರ ಕೊಟ್ಟರು, ಈಗಲೂ ಸಹಕಾರ ಕೊಡ್ತಾ ಇದ್ದಾರೆ, ಮುಂದೆನೂ ಕೊಡ್ತಾರೆ ಅನ್ನೋ ಭರವಸೆನೂ ನನಗಿದೆ.
ಹ್ಮ್ ನಿಮ್ಮ ಒಂದು ರಾಜಕೀಯ ಗುರು ಅಂತ ಹೇಳಿ ಯಾರಿಗೆ ಹೇಳಕ್ಕೆ ಇಷ್ಟಪಡ್ತೀರಾ?
ಈ ಪ್ರಶ್ನೆಗೆ ಉತ್ತರ ಕೊಡಬೇಕು ಸ್ವಲ್ಪ ಕಷ್ಟ.
ಹ್ಮ್
ಯಾಕೆ ಅಂತಂದರೆ ರಾಜಕೀಯದ ಗಂಧಗಾಳಿನೇ ಗೊತ್ತಿದ್ದವನು ನಾನು.
ಹೌದು.
ಅಂಥದ್ರಲ್ಲಿ ನಾನು ಸರ್ಕಾರಿ ಸೇವೆ ಮಾಡಿಕೊಂಡು ಬಂದು ಮನೆಯಲ್ಲಿ ಕೂತವನು.
ಹ್ಮ್
ನನ್ನ ಒಂದು ಆಸೆನ ಹೊರಗಾಕಿದ್ದಷ್ಟೇ ನಾನು, ಸಿಂಪಲ್.
ಹ್ಮ್
ಅಂಥದ್ರಲ್ಲಿ ಒಂದು ರೂಪಾಯಿ ಖರ್ಚು ಮಾಡ್ದೇನೆ.
ಹ್ಮ್
ಪಕ್ಷ ಪಕ್ಷದಿಂದ ಏನಾದರೂ ಖರ್ಚು ಮಾಡಿರ್ಬೋದು ಬಿಟ್ಟರೆ ನಾನು ನನ್ನ ಸ್ವಂತ
ಹ್ಮ್ ಹ್ಮ್ ಹ್ಮ್
ಯಾವುದೇ ಒಂದು ಇದನ್ನು ಖರ್ಚು ಮಾಡ್ದೇನೆ ಅಷ್ಟು ಪ್ರೀತಿ ಅಭಿಮಾನದಿಂದ.
ಹ್ಮ್ ಹ್ಮ್ ಹ್ಮ್
ನಾನು ಮೊದಲನೇ ಹೇಳಿದೆ ಮೊದಲೇ ಹೇಳಿದೆ, ನನಗೆ ಈ ಹೊಸ ವೋಟರ್ಸು ಪರಿಚಯನೇ ಇಲ್ಲ, ನಾನು ಯಾರು ಅಂತಲೂ ಗೊತ್ತಿಲ್ಲ.
ಹ್ಮ್ ಹ್ಮ್
ಅಂಥವ್ರು ಕೂಡ ಈ ಮಾಗುಂಡಿ ಗ್ರಾಮ ಪಂಚಾಯತಿ ಇತಿಹಾಸದಲ್ಲೇ ಇರುವಂಥ ಲೀಡ್ ಕೊಟ್ಟು ನನ್ನನ್ನು ಗೆಲ್ಸಿದ್ದಾರೆ ಅಂದರೆ ನನ್ನಂಥ ಅದೃಷ್ಟವಂತ ಯಾರಿದ್ದಾರೆ ಅಲ್ವಾ?
ಹ್ಮ್ ಹೌದು.
ಹಾಗಾಗಿ ನಾನು ರಾಜಕೀಯವಾಗಿ ಗುರುಸ್ಥಾನ ಯಾರಿಗೂ ಕೊಡ್ಲಿಕ್ಕೆ ಇಷ್ಟಪಡದೇ ಇದ್ರು ಕೂಡ, ಬಟ್ ಈ ಒಂದು ಸ್ಥಾನನ
ಹ್ಮ್ ಹ್ಮ್ ಹ್ಮ್
ಯುವಜನರಾದ ಅಂದರೆ ನನ್ನ ಸ್ನೇಹಿತರೇ ಅಂತ ಹೇಳ್ಬೋದು, ನನ್ನ ಹಿತೈಷಿಗಳು ಅಂತ ಹೇಳ್ಬೋದು, ನನ್ನ ಬಂಧುಗಳು ಅಂತ ಹೇಳ್ಬೋದು.
ಹ್ಮ್ ಹ್ಮ್
ಮೊದಲನೇದಾಗಿ
ಹ್ಮ್
ಶಾಸಕರು
ಹ್ಮ್ ಹ್ಮ್ ಹ್ಮ್
ರಾಜೇಗೌಡರು. ಯಾಕಂತಂದರೆ ಅವರು ನನ್ನನ್ನು ಪ್ರೀತಿಪೂರ್ವಕವಾಗಿ ಪಕ್ಷಕ್ಕೆ ಸೇರ್ಪಡೆಗೊಳಿಸಿದ್ರು, ಅಂದರೆ ಎಲ್ಲರ ಸಹಕಾರದಿಂದ ಸೇರಿಸಿದರು ಅವರಿಗೆ.
ಹ್ಮ್ ಹೌದು. ಹ್ಮ್ ಹ್ಮ್ ಧನ್ಯವಾದ.
ಮತ್ತೆ ಗುರುಸ್ಥಾನ ಅಲ್ಲದೆ ಇದ್ರೂ ಕೂಡ ನನ್ನ ಹಿತೈಷಿಗಳು ನನ್ನನ್ನು ಈ ಸ್ಥಾನದಲ್ಲಿ ಕೂರಿಸಿದ್ರು.
ಹ್ಮ್ ಹ್ಮ್
ನಾನು ಎಲ್ಲೋ ಇದ್ದವನನ್ನ ಬಂದು ಕೂತು ಅನ್ಬೇಕಾದ್ರೆ ನನ್ನಂಥ ಅದೃಷ್ಟವಂತ ಬೇರೆ ಯಾರೂ ಇರ್ಲಿಕ್ಕಿಲ್ಲ.
ಹ್ಮ್ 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 ಹೌದು.
ಸೊ ಇದೆಲ್ಲ ಅದಕ್ಕೆ ಮೂಲ ಕಾರಣಕರ್ತರಾದ
ಹ್ಮ್
ಅಬ್ದುಲ್ ಕಬೀರ್, ಸೈದ್ ಅಲ್ವಿ, ಮುಜೀಬ್, ಅಭಿಷೇಕ್, ಕವಿತ್ ಗೌಡ್ರು,
ಹ್ಮ್ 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 ಅಂದ್ರೆ ಎಲ್ಲ ಒಂದು ಸ್ನೇಹಿತರ ಗ್ರೂಪು,
ಎಲ್ಲ ಎಲ್ಲ ಸ್ನೇಹಿತರ. ಮತ್ತೆ ಸಮುದಾಯದಲ್ಲಿ ಅಂತೂ ಹೇಳೋದಾದ್ರೆ ಎಲ್ಲ ಗಣ್ಯರು.
ಎಲ್ಲ ಗಣ್ಯರು, ಹ್ಮ್
ನಮ್ಮ ಊರಿನ ಹಿರಿಯರಂತೂ ನನ್ನನ್ನು ಭಾರಿ ಪ್ರೀತಿಯಿಂದ ನೋಡಿದ್ದಾರೆ, ಈಗಲೂ ನೋಡ್ತಾ ಇದ್ದಾರೆ.
ಹ್ಮ್
ನೀನು ಒಬ್ಬ ಅಧ್ಯಕ್ಷ ಆಗಿದೆಯಾ, ಇದನ್ನು ನಮ್ಗೆ ಕನಸಿತ್ತು, ನಾವು ನೋಡ್ಬೇಕಂತ ಇತ್ತು, ನೀನು ಆಗಿದೆಯಲ್ಲ ಅಂತ ಖುಷಿನೂ ಪಡ್ತಾ ಇದ್ದಾರೆ.
ಹ್ಮ್ ಅಂದ್ರೆ ಇವರೆಲ್ಲರಿಗೂ ನೀವು ಗುರುವಿನ ಸ್ಥಾನ ಕೊಡ್ತೀರಾ?
ಖಂಡಿತ ಖಂಡಿತ ಕೊಡ್ತೇನೆ, ಕೊಡಲೇಬೇಕು, ಅದು ನನ್ನ ಕರ್ತವ್ಯ ಕೂಡ.
ಹ್ಮ್ ಹ್ಮ್
ಮತ್ತೆ ನನಗೆ ಎಲ್ಲ ಸಮುದಾಯದವರು, ವಿಶೇಷವಾಗಿ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದವರು, ಯಾಕಂತಂದ್ರೆ ಆ ಲೀಡಿಂಗ್ ನೋಡಿದಾಗ ನಿಮ್ಗೆ ಗೊತ್ತಾಗುತ್ತೆ.
ಹ್ಮ್ ಹ್ಮ್ ಹ್ಮ್
ಮತ್ತೆ ಮಾಗುಂಡಿ ಗ್ರಾಮ ಪಂಚಾಯತಿ ಮೇಜರ್ ಆಗಿ ಅಲ್ಪಸಂಖ್ಯಾತರಿರುವಂಥದ್ದು, ಕ್ರಿಶ್ಚಿಯನ್ರು ಮತ್ತು ಮುಸ್ಲಿಮ್ಸ್, ಅವ್ರದ್ದು ಸಪೋರ್ಟ್ ಇದ್ದೇ ಇರುತ್ತೆ, ಅದು ಹೇಳ್ಕೊಳ್ಳುವಂಥದ್ದೇನಲ್ಲ.
ಹ್ಮ್ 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 ಹ್ಮ್
ಆದ್ರೂ ಕೂಡ ಒಂದು ಬಿ ಜೆ ಪಿ ಒಂದು ಅಷ್ಟೊಂದು ದೊಡ್ಡ ಅಲೆಯಲ್ಲಿ ನಮ್ಮನ್ನ ನಾಲ್ಕು ಜನ ಸದಸ್ಯರನ್ನ ಗೆಲ್ಲಿಸೋದಂದ್ರೆ ಅಷ್ಟು ಸುಲಭದ ಮಾತಲ್ಲ.
ಹ್ಮ್ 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 ಅಂದ್ರೆ ನೀವು ಎಲ್ಲ ಮತದಾರಿಗಳು ಸಹಿತ ಗುರುವಿನ ಬಹಳಷ್ಟು ವಿಷಯಗಳ ಬಗ್ಗೆ ನಮ್ಮ ಮತ್ತು ನಮ್ಮ ವೀಕ್ಷಕರ ಮುಂದೆ ಹಂಚಿಕೊಂಡಿದ್ದಕ್ಕೆ ಮೀಟ್ your politician ಪರವಾಗಿ ಧನ್ಯವಾದಗಳು.
ಖಂಡಿತ.
ವೀಕ್ಷಕರೇ, ಕೇಳಿದ್ರಲ್ಲ, ಇದುವರೆಗೂ ಚಿಕ್ಕಮಗಳೂರು ಜಿಲ್ಲೆಯ ಎನ್ಆರ್ಪುರ ತಾಲೂಕು ಮಾಗುಂಡಿ ಗ್ರಾಮ ಪಂಚಾಯತಿಯ ಮಾಜಿ ಉಪಾಧ್ಯಕ್ಷರು ಹಾಗೂ ಅಲ್ಲಿ ಅಧ್ಯಕ್ಷರಾದಂತಹ ಶ್ರೀಯುತ ಎನ್ ಅಬ್ದುಲ್ ಲತೀಫ್ ಅವರು ಬಹಳಷ್ಟು ವಿಷಯಗಳ ಬಗ್ಗೆ ಚರ್ಚೆ ಮಾಡಿದ್ದಾರೆ. ಇನ್ನೂ ಹೆಚ್ಚಿನ ಮಾಹಿತಿಗೋಸ್ಕರ ವೀಕ್ಷಿಸಿ ಮೀಟ್ your politician. ಧನ್ಯವಾದಗಳು.